ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ದಾಳಿಂಬೆ ಕೃಷಿ ಅಂದರೆ pomogranate ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇದೊಂದು ಆರೋಗ್ಯ ದೃಷ್ಟಿಯಿಂದ ತುಂಬ ಮುಖ್ಯವಾದ ಬೆಳೆಯಾಗಿರುತ್ತದೆ. ಹಾಗೆ ನೋಡಿದರೆ ಎಲ್ಲ ತರಕಾರಿಗಳು, ಹಣ್ಣು ಹಂಪಲುಗಳು ಮೆಡಿಸಿನಲ್ ವ್ಯಾಲ್ಯೂ ಅಂದರೆ ಔಷಧಿ ಗುಣ ಇದ್ದೇ ಇರ್ತದೆ. ಆದರೆ ಈ ದಾಳಿಂಬೆಯಲ್ಲಿ ಇದು ತುಂಬಾನೇ ಮುಖ್ಯವಾಗುತ್ತದೆ. ಆದ್ದರಿಂದ ಉತ್ತಮ ಮಟ್ಟದ ದಾಳಿಂಬೆಗೆ ಮಾರುಕಟ್ಟೆಯಲ್ಲಿ ಉತ್ತಮ ಮಟ್ಟದ ಬೆಲೆಯು ಯಾವ ಕಾಲದಲ್ಲಿಯೂ ಇದ್ದೇ ಇರ್ತದೆ. ಈ ಬೆಳೆ ಇತರ ಎಲ್ಲ ಬೆಳೆಗಳಿಗಿಂತ ದುಬಾರಿಯಾಗಿದ್ದು ಮತ್ತು ಅತ್ಯಂತ ಕಷ್ಟಕರವಾಗಿರುತ್ತದೆ. ಇದನ್ನು ಮುಖ್ಯವಾಗಿ ಶೀತವಲಯದಲ್ಲಿ ಇರುವ ಪ್ರದೇಶದಲ್ಲಿ ಬೆಳೆಸಲು ಆಗುತ್ತದೆ. ಇಲ್ಲಿ ಫಲವತ್ತಾದ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಕಪ್ಪು ಅಥವಾ ಕೆಂಪು ಮಣ್ಣು ಸೂಕ್ತವಾಗಿರುತ್ತದೆ. ಮಣ್ಣಿನ pH value 6ರಿಂದ 7 ಇದ್ದರೆ ಯೋಗ್ಯವಾಗಿರುತ್ತದೆ. ಈ ಬೆಳೆಯಲ್ಲಿ ಗಿಡಗಳನ್ನು ಮುಖ್ಯವಾಗಿ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ನಾಟಿ ಮಾಡುವುದು ಉತ್ತಮವಾಗಿರುತ್ತದೆ. ಇಲ್ಲಿ ಗಿಡದಿಂದ ಗಿಡಕ್ಕೆ 8 ಅಡಿ ಮತ್ತು ಸಾಲಿನಿಂದ ಸಾಲಿಗೆ 10 ಅಡಿ ಅಂತರ ಯೋಗ್ಯವಾಗಿರುತ್ತದೆ. ಇಲ್ಲಿ ಹಲವಾರು ತಳಿಗಳು ಇದ್ದು ಅವುಗಳಲ್ಲಿ ಈ ಕಾಬೂಲ್, ಗಣೇಶ್, ಕಂದಾರಿ, ಪೇಪರ್ ಶೀಲ್ಡ್ ಇವು ಮುಖ್ಯವಾಗಿರ್ತದೆ. ನಮ್ಮ ಏರಿಯಾದ ಹವಾಗುಣ, ಮಣ್ಣಿನ ಗುಣ, ನೀರಿನ ಲಭ್ಯತೆಯನ್ನು ಅವಲಂಬಿಸಿ ತಳಿಯ ಆಯ್ಕೆ ಮಾಡಬೇಕಾಗ್ತದೆ. ಇದಕ್ಕೆ ನಿಮ್ಮ ಹತ್ತಿರದಲ್ಲಿರುವ ಜಿಲ್ಲಾ ಕೇಂದ್ರದಲ್ಲಿ ಬರುವಂತಹ ಕೃಷಿ ಸಂಶೋಧನಾ ಕೇಂದ್ರಕ್ಕೆ ಭೇಟಿ ನೀಡಿ ಮಾಹಿತಿ ಪಡೆಯುವುದು ಯೋಗ್ಯವಾಗುತ್ತದೆ. ಇಲ್ಲಿ ಗ್ರಾಫ್ಟೆಡ್ ಪ್ಲಾಂಟ್ ಉಪಯೋಗಿಸಬೇಕಾಗ್ತದೆ. ಯಾವುದೇ ಕಾರಣಕ್ಕೆ ಬೀಜದಿಂದ ತಯಾರಿಸಿದ ಗಿಡವನ್ನು ನಾವು ಬಳಸುವಂತಿಲ್ಲ. ಇಲ್ಲಿ ಮುಖ್ಯವಾಗಿ ಡ್ರಿಪ್ಪಿಂಗ್ ನೀರಾವರಿ ಅಂದರೆ ಹನಿ ನೀರಾವರಿಯ ಮೂಲಕ ನೀರು ಪೂರೈಸಿದಲ್ಲಿ ಉತ್ತಮವಾಗಿರ್ತದೆ. ಇಲ್ಲಿ ಡ್ರಿಪ್ಪಿಂಗ್ನಲ್ಲಿ ಮೂಲಕ ಗಿಡಗಳಿಗೆ ಬೇಕಾಗುವಂತಹ ಮೆಡಿಸಿನ್ ಮತ್ತು ದ್ರವ ರೂಪದ ಪೋಷಕಾಂಶಗಳನ್ನು ಸುಲಭವಾಗಿ ನೀಡಬಹುದಾಗಿದೆ. ಈ ಬೇಸಾಯದಲ್ಲಿ ಹಣ್ಣುಗಳ ಗಾತ್ರ ಮತ್ತು ಕ್ವಾಲಿಟಿ ಮುಖ್ಯವಾಗಿರುವುದರಿಂದ ಗಿಡಗಳಲ್ಲಿ ಬರುವ ಫಲದಲ್ಲಿ ಆರಂಭದಲ್ಲಿಯೇ ಉತ್ತಮವಲ್ಲದ ಮಿಡಿಕಾಯಿಗಳನ್ನು ತೆಗೆದು ಉತ್ತಮ ಮಟ್ಟದ ಮಿಡಿಗಳನ್ನು ಮಾತ್ರ ಬಿಟ್ಟಲ್ಲಿ ಉತ್ತಮ ಮಟ್ಟದ ದಾಳಿಂಬೆಯನ್ನು ಪಡೆದುಕೊಳ್ಳಬಹುದಾಗಿದೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಅಗತ್ಯವೆನಿಸಿದಲ್ಲಿ ಕಮೆಂಟ್ ಮಾಡಿ, ಮಾಹಿತಿ ನೀಡಲು ಪ್ರಯತ್ನಿಸಲಾಗುವುದು. ನಮ್ಮ ಈ ಶ್ರಮಕ್ಕೆ ಪ್ರತಿಯಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮಾಹಿತಿ ಯೋಗ್ಯವೆನಿಸಿದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ. Thank you ಮಿತ್ರರೇ, thank you very much. ಧನ್ಯವಾದಗಳು.